बोलो भारत पता की कांग्रेस पार्टी की मल्लिकार्जुन खरगे की बंदगड़े राहुल गांधी की सोनिया गांधी की बंदगड़े ವೇದಿಕೆ ಇರುವಂತ ಹಿರಿಯ ನಾಯಕರುಗಳಂತ ಎಚ್ ಎಂ ರೇವಣ್ಣವರೇ ನಮ್ಮ ಸುದರ್ಶನ್ ಅವರೇ ಉಗ್ರಪ್ಪ ಅವರೇ ಶಾಸಕ ಮಿತ್ರ ಅಂತ ಬಾಲಕೃಷ್ಣರವರೇ ಎ ಸಿ ಶ್ರೀನಿವಾಸ್ ಅವರೇ ಹ್ಯಾರಿಸ್ ಅವರೇ ಇಕ್ಬಾಲ್ ಹುಸೇನ್ ಅವರೇ ಡಿ ಕೆ ಸುರೇಶ್ ಅವರೇ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯಗಳಂತ ರವಿಯವರೇ ಪೊಟ್ಟಣ್ಣವ್ರೆ ರಾಮಾಜಿ ಗೌಡ್ರೆ ನಮ್ಮ ಮುಖಂಡಗಳಂತ ರಾಜು ರವ್ರೆ ಮಾಜಿ ಶಾಸಕರು ಅಶ್ವಥ್ ರವ್ರೆ ಮಾಜಿ ಶಾಸಕರು ನಮ್ಮ ರಾಮ ಇದು ರಘುನಂದ್ ರಾಮಣ್ಣ ಅವರೇ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷ ಅಂತ ಗಂಗಾಧರ್ ಅವರೇ ಮತ್ತು ಬಿಡದಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ರಾಮನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಎರಡು ಚಕ್ಕಪಟ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷಗಳೇ ಮಹಿಳಾ ಘಟಕ ಯುವ ಘಟಕ ವಿದ್ಯಾರ್ಥಿ ಘಟಕ ಹಾಗೂ ಎಲ್ಲ ನಮ್ಮ ಪಕ್ಷದ ಸಂಘಟನೆ ಎಲ್ಲ ಕಾರ್ಯಕರ್ತ ಬಂಧುಗಳೇ ತಮ್ಮೆಲ್ಲರ ಜನಪ್ರಿಯ ಶಾಸಕರಾದಂತಹ ಯೋಗೇಶ್ ಅವರೇ ಇದೊಂದು ಋಣವನ್ನ ತೀರಿಸುವಂತ ಒಂದು ಕಾರ್ಯಕ್ರಮ ನಿಮಗೆ ಕೊಟ್ಟಂತ ಶಕ್ತಿಗೆ ನಿಮ್ಗೆ ಅಭಿನಂದನೆ ತಿಳಿಸಬೇಕು ಅಂತೇಳಿ ಎರಡು ಬಾರಿ ಕಾರ್ಯಕ್ರಮವನ್ನು ನಿಗದಿ ಮಾಡಿದ್ದು ಆದ ಅನೇಕ ಕಾರಣಾಂತರದಿಂದ ಮಹಾತ್ಮ ಗಾಂಧೀಜಿಯವರ ನೂರು ವರ್ಷದ ಸಂಭ್ರಮ ಆಚರಣೆ ಮಾಡಬೇಕಾಗಿತ್ತು ಬೆಳಗಾಂನಲ್ಲಿ ಅಧಿವೇಶನ ಇತ್ತು ಆ ದೃಷ್ಟಿಯಿಂದ ಮುಂದೂಡಿದ್ವು ಆದರೆ ಅಸೆಂಬ್ಲಿ ಹೋಕಿನ ಮುಂಚಿತವಾಗಿ ಶಿಗ್ಗಾವು ಮತ್ತು ನಮ್ಮ ಈ ಬಳ್ಳಾರಿಯಲ್ಲಿ ಏನು ಸಂಡೂರಿದೆ ಅವೆರಡೂ ಕೂಡ ಒಂದು ದಿನ ಹೋಗಿ ನಾನು ಮುಖ್ಯಮಂತ್ರಿಗಳು ಅಭಿನಂದನೆ ಸಲ್ಲಿಸುವಂತ ಕೆಲಸವನ್ನು ನಾವು ಮಾಡಿದ್ದೇವೆ ಇವತ್ತು ಮುಖ್ಯಮಂತ್ರಿಗಳು ಹೊರಡ್ತಾ ಇದ್ರು ಬೆಳಗ್ಗೆ ಅವರಿಗೆ ಕಾಲು ಉಳುಕಿ ನಮ್ಮ ಮಣಿಪಾಲ್ ಹಾಸ್ಪಿಟ್ಲ್ಗೆ ಹೋಗಬೇಕಾದಂತ ಪರಿಸ್ಥಿತಿ ಬಂತು ನನಗೆ ಫೋನಲ್ಲೂ ಕೂಡ ಮಾತಾಡಿದ್ರು ನಾನು ಮಾತಾಡದೆ ಮಣಿಕಾಳ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ಚೆಕ್ ಮಾಡಿಸಿ ಸಣ್ಣ ಸಣ್ಣ ಫ್ರಾಕ್ಚರ್ ಲಿಗ್ಮೆಂಟ್ ಫ್ರ್ಯಾಕ್ಚರ್ ಆಗಿದೆ ನಾಲ್ಕು ದಿನ ಎಲ್ಲೋ ಓಡಾಡಬೇಡಿ ಅಂತ ಹೇಳಿ ಡಾಕ್ಟರು ಅವ್ರಿಗೆ ಆದೇಶ ಕೊಟ್ಟ ಮೇಲೆ ಸಲಹೆ ಮೇಲೆಗೆ ಅವರು ಇವತ್ತು ಎಲ್ಲ ಕಾರ್ಯಕ್ರಮಗಳನ್ನು ರದ್ದು ಮಾಡಿದ್ದಾರೆ ಅನಿವಾರ್ಯತೆಯಿಂದ ಇವತ್ತು ಆ ಕಾರ್ಯಕ್ರಮಕ್ಕೆ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡೋಕ್ಕೆ ಅವರು ಬರಕ್ ಆದ್ರೆ ಇವತ್ತೆಲ್ಲ ನಮ್ಮ ನಾಯಕರುಗಳು ಏನು ಸ್ಟೇಜ್ ಮೇಲಿದ್ದಾರೆ ಇನ್ನು ಬಹಳ ಜನ ನಾಯಕರುಗಳು ಮಂತ್ರಿಗಳು ಎಲ್ಲ ಕೂಡ ಬಂದು ಹಗಲು ರಾತ್ರಿ ದುಡಿದು ನಿಮ್ಮ ಹೃದಯವನ್ನು ಗೆದ್ದು ಅವರು ಇವತ್ತು ಅವರು ಕೂಡ ನಮ್ಮ ಚುನಾವಣೆಯಲ್ಲಿ ವೇದಿಕೆ ಇರೋರು ಮತ್ತು ಬೇರೆಯವರೆಲ್ಲ ಕೂಡ ಗೆಲ್ಲಿಸಿ ಸಾಕಾರ ಕೊಟ್ಟಿದ್ದಾರೆ ಪಕ್ಷದ ಪರವಾಗಿ ನಾನೊಬ್ಬ ರಾಜ್ಯ ಅಧ್ಯಕ್ಷ ಆಗಿರ್ಬೋದು ಒಬ್ಬ ಈ ಜಿಲ್ಲೆಯ ಒಬ್ಬ ಶಾಸಕನಾಗಿದ್ದು ಕೂಡ ಕೂಡ ಅವರೆಲ್ಲರೂ ಕೂಡ ನಾನು ಕೃತಜ್ಞತೆಯನ್ನ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ನೀವು ಕೊಟ್ಟಿರೋ ಮತ ಅಭಿವೃದ್ಧಿಗೋಸ್ಕರ ನೀವು ಕೊಟ್ಟಿದ್ದೀರಿ ಅನ್ನೋದು ನನಗೆ ನಂಬಿಕೆ ಇದೆ ನಾನು ಎಂಬತ್ತೊಂಬತ್ತರಿಂದ ಈ ಜಿಲ್ಲೆಯ ಶಾಸಕರಾಗಿ ಕೆಲಸ ಮಾಡ್ತಾ ಇದ್ದೀನಿ ಆವತ್ತು ಈ ಭಾಗದಲ್ಲಿ ಕನಕಪುರದಲ್ಲಿ ಸಿಂಧಿಯಾರ್ ಅವರು ಗೆಲ್ತಿದ್ರು ನಾನು ಸಾತಾಲಿ ರೇವಣ್ಣ ಅವರು ರೇವಣ್ಣವರು ಆಗ ನಾವು ಕಾಂಗ್ರೆಸ್ನಿಂದ ಆಗ ಈ ಭಾಗದಲ್ಲಿ ಹಳೆ ಈ ರಾಮನಗರ ಜಿಲ್ಲೆ ದಕ್ಷಿಣ ಜಿಲ್ಲೆ ಅಂತ ಏನೀಗ ಹೊಸ ಕರೀತಾ ಇದ್ದೀವಿ ಅದರಲ್ಲಿ ಇರ್ತಿದ್ದು ಈಗ ನಾಲ್ಕಕ್ಕೆ ನಾಲ್ಕು ಮೊದಲನೇ ಬಾರಿಗೆ ಕಾಂಗ್ರೆಸ್ ಪಕ್ಷದ ಶಾಸಕರಾಗಿ ಒಂದು ಸರ್ಕಾರ ಇದ್ದಾಗ ಅತಿ ಹೆಚ್ಚು ಶಕ್ತಿ ಬಂದಂತ ಒಂದು ವ್ಯವಸ್ಥೆಯಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೇವೆ ನಾನು ಯಾರು ಟೀಕೆ ಮಾಡುವಂತ ಅವಶ್ಯಕತೆ ಇಲ್ಲ ಯಾರು ನನ್ನನ್ನ ಸುರೇಶ್ನ ಅಪೂರ್ವ ಸಹೋದರರು ಅಂತ ಕರೆದ್ರು ಅವ್ರ ಬಗ್ಗೆನೂ ನಾನೇನು ನೆನಪು ಮಾಡಿಕೊಂಡು ಯಾರು ಟೀಕೆ ಮಾಡೋಂಥ ಅವಶ್ಯಕತೆ ಇಲ್ಲ ಕುಮಾರಸ್ವಾಮಿ ಅವರು ಎಷ್ಟು ತುಚ್ಛವಾಗಿ ಮಾತಾಡಿದ್ರು ಕೂಡ ಅವ್ರ ಬಗ್ಗೆ ಕೂಡ ನಾನು ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ ನಿಮ್ಮ ತೀರ್ಪು ಎಲ್ಲದಕ್ಕೂ ಕೂಡ ನಿಮ್ಮ ತೀರ್ಪೇ ಉತ್ತರ ಮಾನ್ಯ ಶ್ರೀ ದೇವೇಗೌಡರಿಗೂ ನಿಮ್ಮ ಉತ್ತರ ಯಡಿಯೂರಪ್ಪನವ್ರಿಗೂ ನಿಮ್ಮ ಉತ್ತರ ಕೇಂದ್ರ ನಾಯಕರಾದಂತ ಬಿಜೆಪಿ ನಾಯಕರಿರ್ಬೋದು ಜನತಾದಳದ ನಾಯಕರು ಇರ್ಬೋದು ನಿಮ್ಮ ಮಾಜಿ ನಿಮ್ಮ ಮಾಜಿ ಶಾಸಕರಂತ ಕುಮಾರಸ್ವಾಮಿರ್ಬೋದು ಎಲ್ಲದಕ್ಕೂ ಕೂಡ ನಿಮ್ಮ ತಟ್ಟೆ ಮರ ಏಟೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ